ಎಲ್ರಿಗೂ ನಮಸ್ಕಾರ. ಇದು ನೋಡಿ, ಇದು Hyderabad ದಲ್ಲಿರೋ ಬಿರ್ಲಾ ಮಂದಿರು. ಈ ಬಿರ್ಲಾ ಮಂದಿರು ಮುಗಿಸ್ಕೊಂಡು ಈಗ ಹುಸೇನ್ ಸಾಗರ್ ಲೇಕು ನೋಡ್ಕೊಂಡು ನೆಕ್ಸ್ಟು Hyderabad ಸಿಟಿ ಸುತ್ತಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಇದು ಹಳೆ ವಿಧಾನಸೌಧ ಇವ್ರದ್ದು. ಹುಸೇನ್ ಸಾಗರ್ ಲೇಕ್ ಎದುರುಗಡೆ ಹೊಸದಿದೆ, ಇದು ಹಳೇದಿದು. ಈಗ ನಾವು ಹೋಗ್ತಿರೋದು ಇದಕ್ಕೆ, ಅದು ಜಗನ್ನಾಥ ಟೆಂಪಲ್ಲು ನೋಡೋಕೆ ಹೋಗ್ತಾ ಇದ್ದೀವಿ. ಬಂಜಾರ ಹಿಲ್ಸಲ್ಲಿದೆ ಅದು. ನೋಡಿ, ಇವೆಲ್ಲ ಇದು ಹೈಟೆಕ್ ಸಿಟಿ Hyderabad ದು. ಈ IT corridors ಎಲ್ಲ ಇಲ್ಲೇ ಇರೋದು. ನೋಡಿ, ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗು, ಫುಲ್ಲು ಕಾರಿಡಾರು ಇದೇ ಥರ ಇದೆ ಇಲ್ಲಿ. ಇದೆಲ್ಲ ಇದು ಬಂಜಾರ ಹಿಲ್ಸ್ ಹತ್ರ ಬರ್ತಾ ಇತ್ತು. Full posh area. ಇಲ್ಲಿ ಮುಂದೆ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಮೇಲೆ ಹೋಗ್ತೀವಿ. ನೋಡಿ, ಏರಿಯಾ ಮಾತ್ರ ಸಖತ್ತಾಗಿದೆ ಇದು. ನೋಡಿ, ಇದೇ ಬ್ರಿಡ್ಜ್, ಇದು ಹ್ಯಾಂಗಿಂಗ್ ಬ್ರಿಡ್ಜು. ದುರ್ಗಮ್ ಚೆರುವು ಕೇಬಲ್ ಬ್ರಿಡ್ಜ್ ಅಂತಾರೆ ಇದು. ಇದು ಬಂದ್ಬಿಟ್ಟು ಒಂದು ಕೆರೆ ಇದೆ ದುರ್ಗಮ್ ಚೆರುವು ಅಂತ, ಅದ್ರ ಮೇಲೆ ಕಟ್ಟಿರೋದು ಇದು ಸೇತುವೆ. ನಮ್ಮ KR Puram ಹತ್ರ ಇದೆಯಲ್ಲ ಒಂದು ಹ್ಯಾಂಗಿಂಗ್ ಬ್ರಿಡ್ಜು, ಸೇಮ್ ಅದೇ ಥರ. ಬಟ್ ಇದು ಸ್ವಲ್ಪ ಉದ್ದ ಇದೆ ರೋಡು.
ನೋಡಿ, ಆ ಕಡೆ ಕೆರೆ ಕಾಣ್ತಿದೆಯಲ್ಲ, ಕೆರೆ ಮೇಲೆ ಇದು ಬ್ರಿಡ್ಜು ಕಟ್ಸಿದ್ದಾರೆ. ಸಖತ್ತಾಗಿದೆ ಮಾತ್ರ ಬ್ರಿಡ್ಜು. ನೋಡಿ, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ಆ ಕಡೆ ಅಲ್ಲ. ಅದೇ Hitech City, full IT corridors ಎಲ್ಲ ಆ ಕಡೆ ಇದ್ದಾವೆ. ಈಗ ಹೋಗ್ತಿರೋದು ಬಂಜಾರಾ ಹಿಲ್ಸು ಜಗನ್ನಾಥ ಟೆಂಪಲ್ಗೆ. ಇದು ಜಗನ್ನಾಥ ಟೆಂಪಲ್ ಬಂದ್ಬಿಟ್ಟು ಒಡಿಸ್ಸಾದಲ್ಲಿ ಇದೆಯಲ್ಲ ಪುರಿ ಜಗನ್ನಾಥ, ಸೇಮ್ ಅದೇ ರಿಪ್ಲಿಕಾ ಇಲ್ಲಿ ಕಟ್ಸಿರೋದು. ನೋಡಿ, ಇದೇ ಟೆಂಪಲ್ಲು. ಮೇಲೆ ಎತ್ತರ ಗೋಪುರ ಇದೆಯಲ್ಲ, ಒಟ್ಟು 70 ಅಡಿ ಇದೆ ಅದು. ಪುರಿ ಜಗನ್ನಾಥದಲ್ಲಿ ಇದೆಯಲ್ಲ, ಅದೇ ಸೇಮು ಸ್ಟೈಲಲ್ಲಿ ಕಟ್ಸಿದ್ದಾರೆ. ಇದು ಎಂಟ್ರೆನ್ಸು. ಆ್ಯಕ್ಚುಲಿ ಇದು ಎಕ್ಸಿಟ್ಟು. ಅಲ್ಲಿ ಟೆಂಪ್ಲೇಟಿಗೆ ಟೆಂಪಲ್ ವೇ ಟು ಟೆಂಪಲ್ ಅಂತ ಹಾಕಿದಾರಲ್ಲ, ಸ್ವಲ್ಪ ಆ ಕಡೆ ಹೋಗಿ ಅಲ್ಲಿಂದ ಎಂಟ್ರಾದರೆ ಅಲ್ಲೊಂದು ಬಾಗಿಲಿದೆ. ಇದೆಲ್ಲ ವಿಸಿಟ್ ಮಾಡಿ ಹೊರಗೆ ಹೋಗೋದು. ನಾವಿಲ್ಲಿ ತೆಗ್ದಿತ್ತು ಡೈರೆಕ್ಟ್ ಹಿಂಗೆ ನುಗ್ಗಿದ್ವಿ. ನೋಡಿ, ಹೋಗ್ತಿದ್ದಂಗೆ ಇಲ್ಲೆಲ್ಲ ಚಿಕ್ಕ ಚಿಕ್ಕ ದೇವಸ್ಥಾನ ಇದೆ. ಇದು ಬಾಗ್ಲು ಹಾಕಿದ್ರು ಅದು ಗಣೇಶ ಅನ್ಸುತ್ತೆ. ಇದು ಸ್ಟಾರ್ಟಿಂಗ್ ಸಿಕ್ತಲ್ಲ, ಮುಂದ್ಗಡೆ ಅದು ಇಲಿದು ವಿಗ್ರಹ ಇತ್ತು. ಸೊ ಇದು ಮೈನ್ ಟೆಂಪಲ್ಲು. ಇಲ್ಲಿ ಜಗನ್ನಾಥ ಟೆಂಪಲ್. ಈ ಚಿಕ್ಕ ಚಿಕ್ಕ ದೇವಸ್ಥಾನದಲ್ಲಿ ಎಲ್ಲ ಒಂದು ಲಕ್ಷ್ಮೀ ಟೆಂಪಲ್ ಇದೆ, ವಿಮಲಾ ಟೆಂಪಲ್ಲು, ಆಮೇಲೆ Ganesha temple, Hanuman temple, Shiva temple, ಆಮೇಲೆ ನವಗ್ರಹ. ಅಷ್ಟು ಚಿಕ್ಕ ಚಿಕ್ಕ ದೇವಸ್ಥಾನ ಇದ್ದಾವೆ. ಮೇನ್ ಬಂದ್ಬಿಟ್ಟು ಜಗನ್ನಾಥ ಟೆಂಪಲ್ಲು.
ಈ ಕಡೆ ಕೆಳಗೆ ಬಂದರೂ ಇಲ್ಲಿ ಇದು ಅವ್ರದ್ದು ಆಫೀಸ್ ಬರುತ್ತೆ. ಇದು 2009ರಲ್ಲಿ ಕಟ್ಸಿರೋದು. 2004ರಲ್ಲಿ ಶುರು ಮಾಡಿ 2009ರಲ್ಲಿ ಮುಗಿಸಿದ್ದಾರೆ. ಇದೆಲ್ಲ ಏನು ಕೆಂಪು ಕಲರ್ ಕಾಣುತ್ತಲ್ಲ, ಇದೆಲ್ಲ ರೆಡ್ ಸ್ಯಾಂಡ್ ತಂದು ಕಟ್ಸಿರೋದು. ಒಟ್ಟು 6,000 ಟನ್ನು ರೆಡ್ ಸ್ಯಾಂಡು ಅಲ್ಲಿಂದ ಒಡಿಸ್ಸಾದಿಂದ ತಂದಿದ್ರಂತೆ. ಇಲ್ಲಿರೋ ಈ ಒಡಿಯಾ ಕಮ್ಯುನಿಟಿ ಇದ್ದಾರಲ್ಲ, ಅವರೆಲ್ಲ ಸೇರಿಸಿ ಕಟ್ಸಿರೋದು, ಸೇಮ್ ಪುರಿ ಜಗನ್ನಾಥ ಸ್ಟೈಲಲ್ಲಿ. ಒಟ್ಟೊಂದು 60 ಜನ ಶಿಲ್ಪಿಕಾರರು ಬಂದು ಇವೆಲ್ಲ ಕೆತ್ತಿರೋದು ನೋಡಿ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅದು Hyderabad ಸೆಂಟ್ರಲ್ಲೇ ಬರುತ್ತೆ, ಬಂಜಾರ ಹಿಲ್ಲು ಏರಿಯಾ ಇದು. ಈ ಬಂಜಾರ ಹಿಲ್ಸು, ಜುಬ್ಲಿ ಹಿಲ್ಸು ಈ ಕಡೆ ಎಲ್ಲ ಈ ತೆಲುಗು ಫಿಲಮ್ ಆ್ಯಕ್ಟರ್ಸು, ಪೊಲಿಟಿಷಿಯನ್ಸು ಅವ್ರದ್ದೆಲ್ಲ ಮನೆಗಳೆಲ್ಲ ಈ ಕಡೆ ಬರುತ್ತೆ ಈ ಏರಿಯಾದಲ್ಲಿ. ನೋಡಿ, ಇದು ಗೋಪುರ ನೋಡಿ ಎಷ್ಟು ಎತ್ತರ ಇದೆ. ನೋಡಿ, ಇದು ಬಂದ್ಬಿಟ್ಟು ಇದು ಲಕ್ಷ್ಮೀ ದೇವಸ್ಥಾನ ಇದು. ಆ ಕಡೆ ಪಕ್ಕದಲ್ಲಿ ಇನ್ನೊಂದು ವಿಮಲಾದೇವಿ ದೇವಸ್ಥಾನ ಅಂತ ಇದೆ. ಅಲ್ಲೊಂದು ಎಂಟ್ರೆನ್ಸು, ಈ ಕಡೆಯಿಂದ ಒಂದು ಎಂಟ್ರೆನ್ಸ್ ಇದೆ. ಒಳಗೆಲ್ಲ ಫೋಟೋಗ್ರಫಿ ಮಾಡೋಂಗಿಲ್ಲ ಮೇನ್ ಟೆಂಪಲ್ದು. ಸೊ ಹಂಗೆ ಸುತ್ತಾಕೊಂಡ್ ಬರ್ತಾ ಇದ್ದೀನಿ. ಈ ಕಡೆ ಎಲ್ಲ ನೋಡ್ಕೊಳ್ಳಿ. ನೋಡಿ, ಇದು ಈ ಕಡೆ ವಿಮಲಾದೇವಿ ಟೆಂಪಲ್ಲು, ಆ ಕಡೆ ಸ್ಟಾರ್ಟಿಂಗ್ ಲಕ್ಷ್ಮೀ ದೇವಿ ಇತ್ತು. ಇದು ಬಂದ್ಬಿಟ್ಟು ನವಗ್ರಹ, ಆ ಪಕ್ಕದಲ್ಲಿ ಶಿವ ದೇವಸ್ಥಾನ. ಈ ಕಡೆ ಬಲಭಾಗಕ್ಕೆ ಅದೇ ಮೈನು ಜಗನ್ನಾಥ ದೇವಸ್ಥಾನ. ಒಳಗೆ ಅದೇ ಜಗನ್ನಾಥ ಮತ್ತು ಅವ್ರ ತಮ್ಮ ಬಲರಾಮ ಮತ್ತು ಸುಭದ್ರ ಮೂರು ವಿಗ್ರಹ ಇದ್ದಾವೆ. ಅದು ಸೇಮು ಪುರಿ ಜಗನ್ನಾಥಲ್ಲಿ ಇದೆಯಲ್ಲ, ಆ ಟೈಪ್ ವಿಗ್ರಹ ಇದೆ.
ಒಳಗೆ ವಿಡಿಯೋಗ್ರಫಿ ಫೋಟೋಗ್ರಫಿ ಇಲ್ಲ, ಹಾಗಾಗಿ ಮಾಡೋಕ್ಕೆ ಹೋಗಿಲ್ಲ. ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ 6ರಿಂದ 12 ಗಂಟೆ, ಮತ್ತು 5ರಿಂದ 9 ಗಂಟೆ ತನಕ ತೆಗ್ದಿರುತ್ತೆ. ಸ್ವಲ್ಪ ವೀಕೆಂಡು ಮತ್ತು ಇದು ಹಬ್ಬದ ದಿನಗಳಲ್ಲಿ 1 ಗಂಟೆ ಎಕ್ಸ್ಟೆಂಡ್ ಮಾಡಿರ್ತಾರಂತೆ. ಮತ್ತು ವರ್ಷ ವರ್ಷ ಇಲ್ಲಿ ಜೋರಾಗಿ ರಥಯಾತ್ರೆ ಮಾಡ್ತಾರೆ. ಸೇಮ್ ಪುರಿ ಜಗನ್ನಾಥ ರಥಯಾತ್ರೆ ಇದೆಯಲ್ಲ, ಅದೇ ಥರ ಇದು ಇಲ್ಲೂ ಮಾಡ್ತಾರಂತೆ. ಒಟ್ಟು ಸುಮಾರು ಸಾವಿರಾರು ಜನ ಸೇರ್ತಾರಂತೆ ಆ ಟೈಮಲ್ಲಿ. ಈ ಕಡೆ ಗೋಡೆ ಹತ್ರ ಎಲ್ಲ ನೋಡಿ, ಅವೆಲ್ಲ ಇದು ಮಾಡಿದಾರಲ್ಲ ಸ್ಕಲ್ಪ್ಚರ್ಸು ಎಲ್ಲ, ಅದು ಜಗನ್ನಾಥದ್ದು ಹಿಸ್ಟ್ರಿ. ಅದು ಜಗನ್ನಾಥ ಅಂದರೆ ಕೃಷ್ಣ, ವಿಷ್ಣು ಅವತಾರದ್ದು ಎಲ್ಲ, ಅಂದರೆ ಜಗದ ಒಡೆಯ ಅಂತ ಜಗನ್ನಾಥ ಅಂತ. ಸೊ ಅಲ್ಲಿ ಕೃಷ್ಣನ ಕತೆ, ವಿಷ್ಣುದು ಎಲ್ಲದು ಈ ಕಡೆ ಸುತ್ತ ಗೋಡೆ ಹತ್ರ ಎಲ್ಲ ಮಾಡಿದ್ದಾರೆ. ಅದು ರಾಮಾಯಣದ್ದು. ಈ ಕಡೆ ನೋಡಿ ಇವೆಲ್ಲ ದಶಾವತಾರದ್ದು, ಮೀನು ಅವತಾರ, ನರಸಿಂಹ ಅವತಾರ, ಮತ್ತು ವರಾಹಿ ಅವತಾರ. ಆ ಕಡೆ ಸುತ್ತ ಎಲ್ಲ ಅದು ಕತೆ ಹೇಳೋ ಥರ ಎಲ್ಲ ಸ್ಕಲ್ಪ್ಚರ್ಸು ಮಾಡಿದ್ದಾರೆ. ಚೆನ್ನಾಗಿದೆ ಮಾತ್ರ. ಸಂಜೆ ಹೊತ್ತು ಬಂದರೆ ಫುಲ್ಲು ಚೆನ್ನಾಗಿ ಲೈಟಿಂಗ್ ಮಾಡಿರ್ತಾರಂತೆ, ಆವಾಗ ಒಳ್ಳೆ ಲುಕ್ಕು ಚೆನ್ನಾಗಿ ಕಾಣುತ್ತೆ. ನಾವು ಈಗ ಎಂಡಿಂಗಲ್ಲಿ ಬಂದಿದ್ವಿ, ಎಲ್ಲ ದರ್ಶನ ಮುಗೀತು. ಈಗ ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ಇದು ಚಿಲ್ಕೂರು ಬಾಲಾಜಿ ದೇವಸ್ಥಾನ ಅಂತ ಇಲ್ಲಿಗೆ ಬಂದಿದ್ದೀವಿ. ಇದು ಒಂದು ಹಳೆ ದೇವಸ್ಥಾನ Hyderabad ಲ್ಲಿ, ಸುಮಾರು 900 ವರ್ಷ ಹಳೇದಂತೆ. ಇಲ್ಲಿ ಅದೇ ವೆಂಕಟೇಶ್ವರಂದು ದೇವಸ್ಥಾನ. ಸೊ ಅವಾಗ ಯಾರೋ ಭಕ್ತರು ಅಲ್ಲಿ ಇದಕ್ಕೆ ತಿರುಮಲಕ್ಕೆ ಹೋಗೋಕ್ಕಾಗ್ದಿಲ್ದವರು ಇಲ್ಲಿ ಬಂದು ನಾನು ಇಲ್ಲೇ ಇದ್ದೀನಿ ಅಂತ ಕನ್ಸಲ್ಲಿ ಬಂದು ಹೇಳಿದಾಗ ಇಲ್ಲಿ ತೆಗೆದ ಮೇಲೆ ವಿಗ್ರಹ ಸಿಕ್ತಂತೆ, ಅದು ದೇವಸ್ಥಾನ ಮಾಡಿರೋದು. ಒಂದು ವಿಶೇಷತೆ ಏನಂದರೆ ಇಲ್ಲಿ ಹುಂಡಿ ಇಲ್ಲ, ದೇವ್ರಿಗೆ ಏನು ಹುಂಡಿ ಏನು ದುಡ್ಡೇನು ಇಸ್ಕೊಳ್ಳಲ್ಲ, ಮತ್ತು VIP treatment ಏನಿಲ್ಲ. ಎಲ್ಲ ಬಂದವರೆಲ್ಲ ಮಾಮೂಲಿ ಲೈನಲ್ಲೇ ಬಂದು, ಯಾವ ಫಿಲಮ್ ಆ್ಯಕ್ಟ್ರ್ ಇರಲಿ ಪೊಲಿಟಿಷಿಯನ್ ಇರಲಿ VIP treatment ಇಲ್ಲ, ಎಲ್ಲ ಜನಗಳ ಜೊತೆ ಬಂದು ನೋಡ್ಕೊಂಡು ಹೋಗ್ಬೇಕಂತ. ಮತ್ತು ಏನು ಇದು ಅಂದರೆ ಇಲ್ಲಿ ಬಂದ್ಬಿಟ್ಟು ಫಸ್ಟು ಬಂದು ಕೋರಿಕೆ ಕೇಳಿ ಒಂದು 11 ಪ್ರದಕ್ಷಿಣೆ ಹಾಕಿ, ಆಮೇಲೆ ನಿಮ್ಮ ಕೋರಿಕೆ ತೀರಿದ್ಮೇಲೆ ವಾಪಸ್ ಬಂದು 108 ಪ್ರದಕ್ಷಿಣೆ ಹಾಕಿ ಹರಕೆ ತೀರಿಸ್ಬೇಕಂತೆ. ನೋಡಿ, ಎಲ್ಲ ಅಲ್ಲಿ ತಿರುಗುತ್ತಾ ಇದ್ದಾರೆ ನೋಡಿ. ಮತ್ತು ಅಂದರೆ ಜಾಸ್ತಿ ಇಲ್ಲೆಲ್ಲ ವೀಸಾಗೆ ಕೇಳ್ಕೊಂಬರ್ತಾರಂತೆ, ಅವ್ರದ್ದೆಲ್ಲ ಕೋರಿಕೆ ಈಡೇರಿದಂತೆ. ಹಾಗಾಗಿ ಇದಕ್ಕೆ ಈಗ Visa Balaji temple ಅಂತ ಹೆಸರಿಟ್ಟಿದ್ದಾರೆ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.